ಹಾಯ್ ಫ್ರೆಂಡ್ಸ್, ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರದ ಬ್ಯಾಡಗಿ ಮಾರುಕಟ್ಟೆಗೆ ರೆಕಾರ್ಡ್ ರೀತಿಯಲ್ಲಿ ನಾಲ್ಕು ಲಕ್ಷದ ಹತ್ತು ಸಾವಿರ ಚೀಲ ಬಂದಿದ್ವು. ಇದೊಂದು ಬ್ಯಾಡಗಿ ಮಾರುಕಟ್ಟೆ ಇತಿಹಾಸದಲ್ಲಿ ರೆಕಾರ್ಡ್ ಅಂತೆ. ಯಾವ ಮಾರುಕಟ್ಟೆಗೂ ನಾಲ್ಕು ಲಕ್ಷ ಹತ್ತು ಸಾವಿರ ಚೀಲದವರೆಗೆ ಬಂದಿದ್ದಿಲ್ಲಂತೆ. ಇದರ ಬಗ್ಗೆ ಎಲ್ಲ ಮಾಹಿತಿ ತಿಳಿಸ್ತೀನಿ. ಅದಕ್ಕಿಂತ ಮೊದಲು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ಈ ವಿಡಿಯೋ ಹೆಚ್ಚು ಜನಕ್ಕೆ ರೀಚ್ ಆಗ್ತದೆ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಅದೇ ರೀತಿ ನೆಕ್ಸ್ಟ್ ಗುರುವಾರದ ಮಾರುಕಟ್ಟೆ ಆದರೆ ಬಂದಿರುತ್ತದೆ. ಏಕೆಂದರೆ ಹೆಚ್ಚು ಅವಕ ಅಥವಾ ಹೆಚ್ಚು ಮೆಣಸಿನಕಾಯಿ ಬಂದಾಗ ಹಮಾಲಿ ಕೊರತೆ ಮತ್ತು ಕೂಲಿ ಆಳುಗಳ ಕೊರತೆ ಉಂಟಾಗುತ್ತದೆ. ಇದರಿಂದ ಮಾರುಕಟ್ಟೆ ಬಂದ್ ಮಾಡ್ತಾರೆ. ಫ್ರೆಂಡ್ಸ್, ಮಾರುಕಟ್ಟೆ ಯಾಕೆ ಬಂದ್ ಮಾಡ್ತಾರೆ ಅಂತ ಈಗಾಗಲೇ ನಾನು ವಿಡಿಯೋ ಮಾಡಿದ್ದೀನಿ. ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ, ಅದನ್ನು ಕೂಡ ನೀವು ನೋಡ್ಬೋದು. ಫ್ರೆಂಡ್ಸ್, ಇನ್ನು ಮಾರ್ಕೆಟ್ನಲ್ಲಿ ನಡೆದ ಮೆಣಸಿನಕಾಯಿ ಬೆಲೆಗಳ ವಿಷಯಕ್ಕೆ ಬರೋದಾದರೆ, ಹೆಚ್ಚು ಮೆಣಸಿನಕಾಯಿ ಬಂದಿದ್ದರಿಂದ ಎಲ್ಲ ಮೆಣಸಿನಕಾಯಿ ವೆರೈಟಿಗಳ ಬೆಲೆಗಳಲ್ಲಿ ಭಾರಿ ಇಳಿಕೆ ಆದರೆ ಕಂಡಿದೆ. ಸುಮಾರು ಸಾವಿರದಿಂದ ಹದಿನೈದು ಸಾವಿರದವರೆಗೆ ಬೆಲೆ ಇಳಿಕೆ ಆದರೆ ಕಂಡಿದೆ. ಫ್ರೆಂಡ್ಸ್, ಬೆಲೆ ಇಳಿಕೆಗೆ ಕಾರಣಗಳು ಏನಂತ ಈಗಾಗಲೇ ನಾನು ವಿಡಿಯೋ ಮಾಡಿದ್ದೀನಿ. ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ, ಅದನ್ನು ಕೂಡ ನೀವು ನೋಡಬಹುದು. ಇದರಿಂದ ತುಂಬ ರೈತರು ಕೋಲ್ಡ್ ಸ್ಟೋರೇಜ್ಗೆ ಅಂದರೆ ಎ ಸಿಗೆ ಹೋಗಿದ್ದು ಸಹ ಇಂದಿನ ಮಾರ್ಕೆಟ್ನಲ್ಲಿ ಕಂಡುಬಂತು. ಫ್ರೆಂಡ್ಸ್, ಇನ್ನು ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರದ ಮಾರ್ಕೆಟ್ನ ಮೆಣಸಿನಕಾಯಿ ಬೆಲೆಗಳನ್ನು ಗಮನಿಸುವುದಾದರೆ, Syngenta two zero four three ಅಂದರೆ ಸಿಜೆಂಟಾ ಬ್ಯಾಡ್ಗೆ ಹನ್ನೆರಡು ಸಾವಿರದಿಂದ ಇಪ್ಪತ್ತು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹನ್ನೆರಡರಿಂದ ಹದಿನಾಲ್ಕು ಸಾವಿರ ನಡೆದರೆ ಹೈಯೆಸ್ಟು ಇಪ್ಪತ್ತು ಸಾವಿರದವರೆಗೆ ರೇಟ್ ನಡೆದಿದೆ. ಇನ್ನು top quality, superior deluxe quality ಎಲ್ಲೋ ಒಂದು ಕಡೆ ಇಪ್ಪತ್ತ್ಮೂರರಿಂದ ಇಪ್ಪತ್ನಾಲ್ಕು ಸಾವಿರದವರೆಗೆ ರೇಟ್ ಹಾಕಿದ್ದಾರೆ. ಇನ್ನು Syngenta two zero four three medium ಕಾಯಿ ಗಮನಿಸುವುದಾದರೆ ಹತ್ತು ಸಾವಿರದಿಂದ ಹದಿಮೂರು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹತ್ತು ಸಾವಿರ, ಹೈಯೆಸ್ಟು ಹದಿಮೂರು ಸಾವಿರದವರೆಗೆ ರೇಟ್ ನಡೆದಿದೆ. ಇನ್ನು ಟೂ ಜೀರೋ ಫೋರ್ ತ್ರೀ ತಾಲು ಗಮನಿಸುವುದಾದರೆ ಎಂಟು ಸಾವಿರದಿಂದ ಹತ್ತು ಸಾವಿರದವರೆಗೆ ರೇಟ್ ನಡೆದಿದೆ. Syngenta double five three one ಅಂದರೆ ಸಿಜೆಂಟಾ ಸೀಡ್ಸು ಹತ್ತು ಸಾವಿರದಿಂದ ಹದಿನಾಲ್ಕು ಸಾವಿರದ ಐದುನೂರರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹತ್ತು ಸಾವಿರ, ಹೈಯೆಸ್ಟ್ ಹದಿನಾಲ್ಕು ಸಾವಿರದ ಐದುನೂರರವರೆಗೆ ರೇಟ್ ನಡೆದಿದೆ. ಅದು ಕೂಡ top quality, superior quality, deluxe quality ಇದ್ರೇ ಹದಿನಾಲ್ಕು ಸಾವಿರದ ಐದುನೂರರವರೆಗೆ ರೇಟ್ ಹಾಕಿದ್ದಾರೆ. ಮೆಣಸಿನಕಾಯಿಗೆ ಒಳ್ಳೆ ಡಿಮ್ಯಾಂಡ್ ಇದ್ದರೂ ಕೂಡ ಹೆಚ್ಚು ಮೆಣಸಿನಕಾಯಿ ಮಾರ್ಕೆಟ್ಟಿಗೆ ಬರೋದ್ರಿಂದ ಕೂಡ ರೇಟ್ ಕಡಿಮೆ ಆಗ್ತಾ ಇರೋದು.
ಇನ್ನು ಡಬಲ್ ಫೈವ್ ತ್ರೀ ಒನ್ ಮಚ್ಚೆಕಾಯಿ ರೇಟ್ ಗಮನಿಸೋದಾದರೆ ಆರು ಸಾವಿರದಿಂದ ಎಂಟು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಆರು ಸಾವಿರ, ಹೈಯೆಸ್ಟ್ ಎಂಟು ಸಾವಿರದವರೆಗೆ ರೇಟ್ ಆಗೈತೆ. ಇನ್ನು ಬಿಳೆಕಾಯಿ ಆದರೆ ಮೂರು ಸಾವಿರದಿಂದ ನಾಲ್ಕು ಸಾವಿರದವರೆಗೆ ರೇಟ್ ನಡೆದಿದೆ. ಇನ್ನು dabbi byadgi ಇದರ ರೇಟ್ ಗಮನಿಸುವುದಾದರೆ ಇಪ್ಪತ್ತು ಸಾವಿರದಿಂದ ಮೂವತ್ತಾರು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಇಪ್ಪತ್ತು ಸಾವಿರ, ಹೈಯೆಸ್ಟ್ ಮೂವತ್ತಾರು ಸಾವಿರದವರೆಗೆ ರೇಟ್ ನಡೆದಿದೆ. ಇನ್ನು ಸುಪೀರಿಯರ್ ಡಿಲಕ್ಸ್ ಕ್ವಾಲಿಟಿ ಎಲ್ಲೋ ಒಂದು ಕಡೆ ಮೂವತ್ತೇಳರಿಂದ ಮೂವತ್ತೆಂಟು ಸಾವಿರದವರೆಗೆ ರೇಟ್ ನಡೆದಿದೆ. ಇನ್ನು dabbi byadgi ಮೀಡಿಯಂ ಕಾಯಿ ಗಮನಿಸುವುದಾದರೆ ಹದಿನೆಂಟು ಸಾವಿರದಿಂದ ಇಪ್ಪತ್ತೈದು ಸಾವಿರದವರೆಗೆ ರೇಟ್ ನಡೆದೈತೆ. ಕಡಿಮೆ ಅಂದರೆ ಹದಿನೆಂಟು ಸಾವಿರ ನಡೆದ್ರೆ ಹೈಯೆಸ್ಟ್ ಇಪ್ಪತ್ತೈದು ಸಾವಿರದವರೆಗೆ ಮೀಡಿಯಂ ಕಾಯಿ ರೇಟ್ ನಡೆದಿದೆ. kaddi byadgi ಅಂದರೆ ಬಿತ್ತಿದ ಬ್ಯಾಡ್ಗಿ ಇಪ್ಪತ್ತು ಸಾವಿರದಿಂದ ಮೂವತ್ತು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹದಿನೆಂಟರಿಂದ ಇಪ್ಪತ್ತು ಸಾವಿರದವರೆಗೆ ರೇಟ್ ನಡೆದ್ರೆ ಹೈಯೆಸ್ಟ್ ಮೂವತ್ತು ಸಾವಿರದವರೆಗೆ ರೇಟ್ ನಡೆದಿದೆ. ಇನ್ನು ಡಿಲಕ್ಸ್ ಸುಪೀರಿಯರ್ ಕ್ವಾಲಿಟಿ ಇದ್ದರೆ ಎಲ್ಲೋ ಒಂದು ಕಡೆ ಮೂವತ್ತೊಂದರಿಂದ ಮೂವತ್ತೆರಡು ಸಾವಿರದವರೆಗೆ ರೇಟ್ ಹಾಕಿದ್ದಾರೆ. ಇನ್ನು dabbi byadgi ಮೀಡಿಯಂ ಕಾಯಿ ಗಮನಿಸುವುದಾದರೆ ಹತ್ತು ಸಾವಿರದಿಂದ ಹದಿನೈದು ಸಾವಿರದವರೆಗೆ ರೇಟ್ ನಡೆದಿದೆ. ಎಲ್ಲೋ ಒಂದು ಕಡೆ ಹೈಯೆಸ್ಟ್ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಸಾವಿರದವರೆಗೆ ಕೂಡ ರೇಟ್ ನಡೆದಿದೆ. kaddi byadgi ತಾಲು ಗಮನಿಸುವುದಾದರೆ ಎಂಟು ಸಾವಿರದಿಂದ ಹತ್ತು ಸಾವಿರದವರೆಗೆ ರೇಟ್ ನಡೆದಿದೆ. sarpan one zero two ಅಂದರೆ ಸರ್ಪನ್ ಬ್ಯಾಡ್ಗಿ ಇದು ಹದಿನೈದು ಸಾವಿರದಿಂದ ಇಪ್ಪತ್ತೈದು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹದಿನೈದು ಸಾವಿರ ನಡೆದ್ರೆ ಹೈಯೆಸ್ಟ್ ಇಪ್ಪತ್ತೈದು ಸಾವಿರದವರೆಗೆ ರೇಟ್ ನಡೆದಿದೆ. ಈ sarpan one zero two rate ಕಡಿಮೆ ಆಗಲು ಇದು ಟೂ ಜೀರೋ ಫೋರ್ ತ್ರೀಯ ಇಂಪ್ರೂವ್ ವೆರೈಟಿ ಆಗಿದ್ದರಿಂದ ಇದರ ರೇಟು ಕೂಡ ತುಂಬ ಕಡಿಮೆಯಾಗಿದೆ. ಇನ್ನು ಡಿ ಡಿ ವೆರೈಟಿ ಆದರೆ ಹದಿನೈದು ಸಾವಿರದಿಂದ ಹದಿನೆಂಟು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹದಿನೈದು ಸಾವಿರ ನಡೆದ್ರೆ ಹೈಯೆಸ್ಟ್ ಹದಿನೆಂಟು ಸಾವಿರದವರೆಗೆ ರೇಟ್ ನಡೆದಿದೆ. ಬಿ ಎ ಎಸ್ ಎಫ್ನವರ ಲಾಲಿ ಬಂದು ಹನ್ನೆರಡು ಸಾವಿರದ ಐದುನೂರರಿಂದ ಹದಿನಾಲ್ಕು ಸಾವಿರದವರೆಗೆ ರೇಟ್ ನಡೆದೈತೆ. ಕಡಿಮೆ ಅಂದರೆ ಹನ್ನೆರಡು ಸಾವಿರದ ಐದುನೂರು ಆದರೆ ಹೈಯೆಸ್ಟ್ ಹದಿನಾಲ್ಕು ಸಾವಿರದವರೆಗೆ ರೇಟ್ ಹಾಕಿದ್ದಾರೆ. Indo five ಇದು ಹದಿನೈದು ಸಾವಿರದಿಂದ ಹದಿನೆಂಟು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹದಿನೈದು ಸಾವಿರ ರೇಟ್ ಆದರೆ ಹೈಯೆಸ್ಟ್ ಟಾಪ್ ಕ್ವಾಲಿಟಿ ಹದಿನೆಂಟು ಸಾವಿರದವರೆಗೆ ರೇಟ್ ನಡೆದಿದೆ. ಇನ್ನು four double one one zero eight one Suvarna Byadgi ಈ ವೆರೈಟಿಗಳೆಲ್ಲ ಡಬಲ್ ಫೈವ್ ತ್ರೀ ಒನ್ನ ಇಂಪ್ರೂವ್ ವೆರೈಟಿಗಳು. ಇವು ಹತ್ತು ಸಾವಿರದಿಂದ ಹದಿನೈದು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹತ್ತು ಸಾವಿರ, ಹೈಯೆಸ್ಟ್ ಹದಿನೈದು ಸಾವಿರವರೆಗೆ ರೇಟ್ ನಡೆದಿದೆ. ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ಲೈಕ್ ಮಾಡೋದ್ರಿಂದ ಇನ್ಫಾರ್ಮೇಷನ್ ಹೆಚ್ಚು ಜನಕ್ಕೆ ರೀಚ್ ಆಗ್ತದೆ. ಹಾಗೆ ಪ್ರತಿ ಬ್ಯಾಡಗಿ ಮಾರುಕಟ್ಟೆಯ ಮೆಣಸಿನಕಾಯಿ ಬೆಲೆಗಳ ಇನ್ಫಾರ್ಮೇಷನ್ಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ.